ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜಂಗ್ಲಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕನ್ನಡದ ನೆಚ್ಚಿನ ನಟರಾದ ದುನಿಯಾ ವಿಜಯಣ್ಣನವರ ಐವತ್ತನೇ ಹುಟ್ಟುಹಬ್ಬ. ತಮ್ಗೆಲ್ರಿಗೂ ಹಾಗೂ ನಮಗೂ ಕೂಡ ತುಂಬಾ ಖುಷಿ ಇದೆ ಐವತ್ತನೇ ಸಂಭ್ರಮ. ಅದೇ ರೀತಿ ಲಾಸ್ಟ್ ಟೈಮ್ ಬರ್ಡೇ ಮಾಡಿದಂಥ ಸ್ಥಳ ನಮ್ಮ ಅಪ್ಪಾಜಿ ಅಮ್ಮ ಒಂದು ಸಮಾಧಿ ದೇವಸ್ಥಾನದ ಹತ್ರ. ಮತ್ತೆ ಇದೇ ವರ್ಷ ಅಣ್ಣ ಬರ್ಡೇ ಇಲ್ಲೇ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ಇಲ್ಲಿಗೆ ಬರಬೇಕು, ಇದೇ ಅಭಿಮಾನಿ ಇಲ್ಲೇ ಒಂದು ನಿಮ್ಮ ಖುಷಿಯಲ್ಲಿ ನಮ್ಮ ವಿಜಯಣ್ಣ ಖುಷಿ ಪಡ್ಬೇಕನ್ನೋ ಒಂದು ವಿಚಾರದಲ್ಲಿ ಆ, ಇದೇ ಒಂದು ಸ್ಥಳದಲ್ಲಿ ಸೆಲೆಬ್ರೇಟ್ ಮಾಡೋಕೆ ಇಷ್ಟಪಡ್ತಾ ಇದ್ದಾರೆ. ದಯವಿಟ್ಟು ಬರ್ತಕ್ಕಂಥ ಅಭಿಮಾನಿಗಳು ತಮ್ಮ ತಮ್ಮ ಜವಾಬ್ದಾರಿಯಿಂದ ಹುಷಾರಾಗಿ ಬಂದು ಇಲ್ಲಿ ತಲುಪಬೇಕು. ಇಲ್ಲಿ ಬಂದು ತಲುಪಿದ ಮೇಲೆ ಬರ್ಡೇ ಮುಗಿಸ್ಕೊಂಡು ಖುಷಿಯಿಂದ ದಯವಿಟ್ಟು ನಿಮ್ಮ ಊರ್ನ ಸೇರೋ ತನಕ ನೀವು ಬಹಳ ಸೇಫ್ ಆಗಿ ಊರ್ ಮುಟ್ಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ,
ನೀವು ವರ್ಷ ವರ್ಷ ಬರ್ತಿದ್ದೀರಾ?
ಕೇಳಿ ಸರ್. ಹೌದು ಸರ್, ನಾವು ಪ್ರತಿ ವರ್ಷ ಬರ್ತೀವಿ.
ನೀವು ಫಸ್ಟ್ ವರ್ಷ ಬಂದಾಗ ಆ,
ಏನ್
ಹಾ
ಹೆಂಗ್ ಹೆಂಗ್ ಏನ್ ತಲ್ ಬಂದ್ರಿ, ಹೆಂಗ್ ಬಂದ್ರಿ?
ಸರ್, ನಾವು ಮುಂಚೆ ಬಂದಾಗ ಫಸ್ಟ್ ಎಲ್ಲ ನಾರ್ಮಲ್ ಆಗಿ ಬರ್ತಿದ್ವಿ. ಸ್ವಲ್ಪ ಏನಾರ ಎಕ್ಸ್ಟ್ರಾ ಇರ್ಲಿ ಅಂತ ತೋರ್ಸ್ಕೊಳಕಿದ್ರೆ ಆ ಥರ ನಾವು ಸೈಕಲಲ್ಲಿ ಬಂದ್ವಿ.
ಓಕೆ
ದಾವಣಗೆರೆಯಿಂದ ಫಸ್ಟ್ ಟೈಮ್ ಒಂದು ಐದು ಜನ ಹುಡುಗರು ಸೈಕಲಲ್ಲಿ ಅಲ್ಲಿಂದ ಬಂದ್ವಿ. ನೆಕ್ಸ್ಟ್ ಟೈಮ್ ಒಂದು ಒಂಬತ್ತು ಜನ ಬಂದ್ವಿ. ಅದ್ರ ನೆಕ್ಸ್ಟ್ ಅಣ್ಣ ಬೇಡ ಅಂತ ಹೇಳಿದ್ರು. ಯಾಕಪ್ಪ ಅಂದ್ರೆ ನೀವು ಹೈವೇಲಿ ಬರ್ತೀರಾ, ಏನಾದ್ರು ಒಂದು ಪ್ರಾಬ್ಲಮ್ ಆದ್ರೆ ನಿಮಗೆ ನೋವಾದ್ರೆ ನನಗೆ ನೋವಾದಂಗೆ, ತಂದೆ ತಾಯಿಗಳು ನೋವು ಕೊಡೋಕೆ ಹೋಗ್ಬೇಡಿ, ಬೇಡ ಅದೆಲ್ಲ, ಅಲ್ಲಿಗೆ ಬಿಟ್ಬಿಡಿ, ನಾರ್ಮಲ್ ಆಗಿ ಆರಾಮಾಗಿ ಬನ್ನಿ. ನನಗೆ ಗೊತ್ತು, ನನ್ನ ಅಭಿಮಾನಿಗಳು ಹೇಳಂತ ಗೊತ್ತು, ಅದನ್ನ ತೋರ್ಸೋದು ಬೇಡ, ಮನ್ಸಲ್ಲಿರ್ಲಿ ಅಭಿಮಾನ ಪ್ರತಿಯೊಬ್ಬರು ಮನ್ಸಲ್ಲಿರ್ಲಿ ಅಂತ ತಿಳಿಸಿ ಹೇಳಿದಾಗ ನಾವು ಅದನ್ನ ಬಿಟ್ಬಿಟ್ಟು ಈಗ ನಾರ್ಮಲ್ ಆಗಿ ಬರ್ತಾ ಇದ್ವಿ.
ಓಕೆ, ಸೊ ಫಿಲಂ ರಿಲೀಸ್ ಆಗಿದಾಗ ನಿಮ್ದು ಪ್ರಿಪ್ರೇಷನ್ಸ್ ಎಲ್ಲ ಹೇಗಿರುತ್ತೆ?
ಸಡಗರ ಒಂದು ಹಬ್ಬ, ನಮ್ಮ ಮನೆಯಲ್ಲಿ ವರ್ಷಕ್ಕೊಂದು ಯಾವ ಹಬ್ಬಗಳು ಮಾಡ್ತಿರ್ತೀವ ಅದೇ ರೀತಿ ಮನೇಲಿ ಹಬ್ಬ ಅದಕ್ಕಿಂತ ಥಿಯೇಟ್ರಲ್ಲಿ ಹಬ್ಬ ಮಾಡ್ತೀವಿ.
ಸಡಗರ. ಹ್ಮ್. ಓಕೆ, ಈ ಸಲ ಆ, ಭೀಮಾ ಹಬ್ಬ
ಥಿಯೇಟ್ರಲ್ಲಿ ಹಬ್ಬ ಮಾಡ್ತೀವಿ. ಹಾ
ಹೇಗಿದೆ ಸರಿ ಭೀಮಾ ಹಬ್ಬ?
ಹೇಗಿದೆ ಹವ? ನಮ್ದೇ ಹವ, ಸೈಕವ.
ಸೂಪರ್ ಆಗೈತೆ ಸರ್.
ಸರ್, ನಾವ್ ಹೇಳಲ್ಲ, ಮಾಡಿ ತೋರಿಸ್ತೀವಿ.
ಓಕೆ, ಹಾ ಓಕೆ, ಒಂದ್ ಡೈಲಾಗ್ ಕೊಡಿರಿ.
ಲೋ ಮರಿ, ನಾವು ಪಕ್ಕದ ಏರಿಯಾದಲ್ಲಿ ಎಂಟ್ರಿ ಕೊಡ್ಬೇಕಾದ್ರೆ ಎರಡಲ್ಲೂ ಬ್ಯಾಕಲ್ಲಿ ಹಾಕೊಂಡ್ ಬರ್ತೀವಿ. ಏನಂತಂದ್ರೆ ಒಂದು ಟೂಲ್ಸ್, ಒಂದು ತಿಕ್ಕಾಕೊಬ್ಬು, ಅದೇ ಭೀಮಾ.
Okay okay, thank you thank you thank you.